Bidar ಮಂದಿಗೆಲ್ರಿಗೂ ನಮಸ್ಕಾರ ರೀ. ಆರ್ಗ್ಯಾನಿಕ್ ಹೋಮ್ಮೇಡ್ ಸೋಪ್ ಹೆಂಗೆ ಮನ್ಯಾಗೆ ತಯಾರಿಸ್ಬೇಕಂತ ಹೇಳ್ಕೊಡ್ಲತ್ತಾರ್ರಿ ನಮ್ಮಮ್ಮ, ನೋಡಂಬರ್ರಿ.
ಒಂದು ಹೊಸ ವಿಡಿಯೋ ಒಂದು ತನ್ಕೊ ತೊಗೊಂಡು ಬಂದೀನಿ ನಿಮ್ಮ ಮುಂದೆ. ತುಳಸಿ ಎಲೆ ಕಡ್ಕೊಂಡು ಬಂದೀನಿ. ಆಮೇಲೆ ಚೆನ್ನಾಗಿ ಅಂದ ತೊಳೆದು ಎಲ್ಲ ಅಂದ ಇಟ್ಕೊಂಡೀನಿ, ಬಟ್ಟೆ ಮೇಲೆ ಹಾಕಿ ಒಣಗಿಸ್ಕೊಂಡೀನಿ ನೋಡಿರಿ. ಇದ್ರಿಂದ ಅಂದ ಒಳ್ಳೇದಂದ ಒಂದು ರೆಮಿಡಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ನೀವು ಮನೆಯಲ್ಲೇ ಏನದ ತಯಾರು ಮಾಡಿ ನಾವು ಯೂಸ್ ಮಾಡ್ಕೊಂಬಂಥದ್ದು ತೋರ್ಸ್ಲತ್ತೀನಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ತುಳಸಿ ಎಲೆ ಒಂದು ಕಲ್ಬತ್ತು ತೊಗೊಂಡೀನಿ. ಇಲ್ಲಿ ಇದು ಅರ್ಶಿಣ ಕುಟ್ಟಿಂದ ಕಲ್ಬತ್ತು ಅದ ರೀ. ಹಿಂದಿನ ವೀಡಿಯೋದಾಗ ಅಂದ ಅರ್ಶಿಣ ಹೆಂಗೆ ಪ್ಯೂವರ್ ಅರ್ಗೆ ಅರ್ಶಿಣ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅದು ಅರ್ಶಿಣ ಕುಟ್ಟಿನ ಕಲ್ಬತ್ತದ ತೊಳೆದಿನಿ ಭೀ, ಬಟ್ ಅದು ಹೋಗಿಲ್ಲ ಏನಿಲ್ಲ ನೋಡಿರಿ. ಈಗ ಇದು ಒಂದು ತುಳಸಿ ಎಲೆ ತೊಗೊಂಡು ಚೆನ್ನಾಗಿ ಕಲ್ಬತ್ತಿನಾಗ ಚಂದ ಜಜ್ಜಿ ಬಡಿತೀನಿ ನೋಡಿರಿ. ಚಂದ ಬಾರಿಕ ಕುಟ್ಕೋತೀನಿ. ಇದನ್ನು ಕುಟ್ಕೊಂಡು ಇದರಿಂದ ರಸ ತೆಕ್ಕೋತೀನಿ ನೋಡಿರಿ. ಚಂದ ಬಾರೀಕ್ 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 ತೆಕ್ ಕುಟ್ಕೋಬೇಕು. ಈ ಥರಲಿಂದ ಬಾರೀಕ್ ಹಿಂಗೆ ಅನ್ನೋದು ಆಗುತ್ತೆ ನೋಡಿರಿ. ಹಿಂಗೆ ಚಂದ ಸ್ವಲ್ಪ ಜೋರು ಹಾಕಿ ಹಿಂಗೆ ತಿರುಗಿಸ್ಕೊಂಡು ಚಂದ ಗಂಧ ಆಗಿನಂಗೆ ಪೇಸ್ಟ್ ಆದಂಗೆ ಅಂದ ಆಗ್ತದೆ. ಈಗ ಆಲ್ಮೋಸ್ಟಿಂದ ಆಗ್ಯದ ನೋಡಿ, ತೆಕ್ಕೋತೀನಿ. ಈ ಥರದೊಂದು ಕಾಟನ್ ಬಟ್ಟೆ ತೊಗೊಂಡು ಈಗ ಒಂದು ಒಂದು ಬಟ್ಟಲು ತೊಗೊಂಡು ಇದ್ರದ್ದು ಹಾಕಿ ಸೋದಿಸ್ಕೊಂಡು ಇದ್ರದ್ದು ಏನು ರಸನೇ ತೆಕ್ಕೋತೀನಿ ನೋಡಿರಿ. ಚೆಂದ ನೀಟಾಗಿ ಅಂದ ಎಲ್ಲ ತೆಕ್ಕೊಂಡು ತೊಳ್ಕೊಂಡು ಎಲ್ಲ ಚಂದ ಕುಟ್ಕೊರಿ. ಇದು ಹಿಂಗೆ ಮಾಡಿಕೊಂಡು ನೀವು ಬೇಕಾದ್ರೆ ಜಾರಿದಾಗೂ ಅಂದ ಸೋದಿಸ್ಕೋಬೋದು. ಸ್ವಲ್ಪ ನೀರು ಹಾಕೀನಿ ನೋಡಿರಿ, ಒಂದು ಸ್ಪೂನ್ ಹಂಗಂದ್ರೆ ನೀರು ಹಾಕೀನಿ. ತೊಳ್ಕೊಂಡಿನಲ್ಲ ಅದ್ರದಾಗಿಂದ ನೀರಿನ ಅಂಶ ಇತ್ತು. ಈ ಥರಲಿಂದ ಅಂದ್ರೆ ಇದು ನೀರು ಎಷ್ಟು ತೆಕ್ಕೋತೀನಿ ನೋಡಿರಿ. ಇದು ಏನು ಮಾಡತ್ತಾರಪ್ಪ ಅಂತ ಅಂದ್ಕೊಂಡಿರಿ, ನಿಮ್ಮ ಮನೆಯಲ್ಲಿ ಅಂದ್ರೆ ಶುದ್ಧವಾದ ಅಂತ ಸಾಬೂನು ಮಾಡಿ ತೋರ್ಸ್ಲತ್ತೀನಿ ನೋಡಿರಿ ನಿಮ್ಗೆ, ತುಳಸಿ ಸಾಬೂನು. ಇದು ಸೈಡಿಗೆ ಇಟ್ಟುಬಿಡ್ತೀನಿ ರೀ. ಈಗ ಇಲ್ಲಿ ನೋಡಿರಿ, ತುಳಸಿ ರಸದಿಂದ ಸೈಡಿಗೆ ಇಟ್ಟುಬಿಡ್ತೀನಿ. ಈಗ ಇದು ಏನದ ಪಿಯರ್ಸ್ ಅಂತ ಸಾಬೂನು ಅದ ನೋಡಿರಿ. ಇದು ಏನೋ ವೈಟ್ ಕಲರ್ದಾಗ ಅಂತ ಅದು ಭೀ ಆನ್ಲೈನ್ದಾಗ ಸಿಗುತ್ತಂತ, ಅದು ನಮಗೇನು ಗೊತ್ತಿಲ್ಲ ಏನಿಲ್ಲ. ಈ ಪಿಯರ್ಸಿ ಸಾಬೂನು ತೊಗೊಂಡಿನಿ. ಆಮೇಲೆ ಸ ಈ ಥರ ಚಾಕುಲಿಂದು ಸ್ವಲ್ಪ ಸಣ್ಣದಂದ ಕಟ್ ಮಾಡ್ಕೊತೀನಿ ನೋಡಿರಿ. ಸ್ವಲ್ಪ ಚಾಕು ಕ ಮಾಡೋ ಹೊತ್ತಿನಾಗ ಏನಾದ್ರು ಸ್ವಲ್ಪ ನೀಟಾಗಿ ಅಂದ ಇರಲಿ, ಚಾಕು ಆಗಲಿ ಅಥವಾ ಮಣಿ ಆಗಲಿ ಸ್ವಲ್ಪ ನೀಟಾಗಿ ಅಂದ ಇಟ್ಕೊರಿ, ತೊಳ್ಕೊಂಡು ತೊಗೊರಿ. ಯಾಕಂದ್ರೆ ಅದು ಸ್ವಲ್ಪ ಅಂದ ಮೈಗಂದ್ರೆ ಹಚ್ಕೊಂಬಂದಿರ್ತದಲ್ಲ, ಉರಿತದೆ. ಬಾರೀಕಂತ ಪೀಸ್ ಮಾಡ್ಕೊತೀನಿ ನೋಡಿರಿ. ಇದು ಮನೆಯಲ್ಲೇ ನ್ಯಾಚುಲರ್ ಅಂದ ಈಗ ಅದಕ್ಕಂದ್ರೆ ಮಳೆಗಾಲದಿಂದ ಹಚ್ಕೊಂಡು ಮೈ ತುರುಕಿ ಅದು ಇದು ಏನರ ಆಗಿಂದ ಏನಾದ್ರು ಸ್ವಲ್ಪ ಇದು ಕಡಿಮೆ ಆಗ್ತದೆ, ಮೈಯೆಲ್ಲ ಏನೋ ತುರುಕಿ ಬರಲ್ಲ ಏನಿಲ್ಲ. ಈ ಥರಲಿಂದ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡೆ ನೋಡಿರಿ. ಆಮೇಲೆ ಮತ್ತೊಂದು ವಿಷಯ ಏನಂದ್ರೆ, ಇದೇನು ತುಳಸಿದು ಅದಲ್ರಿ. ಆಮೇಲೆ ಇದು ಸ್ವಲ್ಪ ಅಂದ್ರೆ ಬಟ್ಟೆದಾಗೆ ಸೋಸ್ಕೊಂಡೀನಿ ನೋಡಿರಿ. ಕಡಲೆ ಹಿಟ್ಟು ಅದ ರೀ, ಬಾರೀಕ್ ಬಾರೀಕ್ ಪೂರ ಫುಲ್ಲಿಂದ ಮೈದದ ಹಿಟ್ಟದಕ್ಕಿಂತ ಅಂದ್ರೆ ಸ್ವಲ್ಪ ಜಾಸ್ತಿನೇ ಅನ್ಕೋರಿ. ಇದ್ರಾಗಿಂದ ಒಂದು ಸ್ಪೂನಿಂದ ಹಾಕ್ಕೊತೀನಿ ನೋಡಿರಿ.
ಸ್ವಲ್ಪ ಹೆಚ್ಚು ಕಮ್ಮಿ ಕಡಿಮೆ ಆದ್ರೂ ನಡೀತದೆ. ಆಮೇಲೆ ಇದು ಅರ್ಶಿಣ ರೀ, ಮನೆಯಲ್ಲೇ ಅಂದ್ರೆ ನಾ ಹಿಂದಿನ ವೀಡಿಯೋದಾಗ ಏನದ ಪ್ಯೂವರ್ ಅರ್ಗೆ ಆರ್ಗ್ಯಾನಿಕ್ ಅರ್ಶಿಣ ಮನೆಯಲ್ಲೇ ತಯಾರು ಮಾಡಿಸಿ ಅಂತ ಹಾಕೀನಿ. ಆಮೇಲೆ ಇದು ಅರ್ಶಿಣ ಅದ, ಇದು ಏನದ ಹಂಚಿನಾಗ ಎಂದ ಸ್ವಲ್ಪ ಎಂದ ಚಂದ ಸ್ವಲ್ಪ ಕಂದು ಬಣ್ಣ ಆಗೋರ್ಗಂಡು ಹುರ್ಕೊಂಡೀನಿ ನೋಡಿರಿ. ಅರ್ಶಿಣ ಅದ ನೋಡಿರಿ, ಇದ್ರ ಕಲರ್ ನೋಡಿರಿ. ಆಮೇಲೆ ಇದ್ರ ಕಲರ್ ನೋಡಿರಿ, ಇದು ಸ್ವಲ್ಪ ಹಂಚಿನಾಗ ಹುರ್ಕೊಂಡು ಸ್ವಲ್ಪ ಏನದ ಕಂಪು ಕಂದು ಬಣ್ಣ ಆಗೋರು ಇದು ಮಾಡ್ಕೊಂಡೀನಿ. ಇದನ್ನು ಇದ್ರದಾಗ ಎಂದ ಒಂದು ಸ್ಪೂನ್ ಹಂಗಂದ್ರೆ ಹಾಯ್ಕೋತೀನಿ ನೋಡಿರಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಏನು ಇದಾಗಲ್ಲ. ಜಾಸ್ತಿ ಮಾಡೋದಿತ್ತಂದ್ರೆ ಒಂದು ಸ್ಪೂನ್ ಎರಡು ಸ್ಪೂನು ತೊಗೋಬೋದು. ಚಂದ ಸ್ವಲ್ಪ ನೀಟಾಗಿ ಅಂದ ಚಂದ ಇದ್ರದಾಗಿಂದ ಕಲಸ್ಕೊರಿ. ಇದು ಏನು ರಸ ಮಾಡಿ ಇಟ್ಕೊಂಡಿದ್ದೇವಲ್ಲ ರೀ, ಅದ್ರದಾಗ ಗಂಟೋದು ಇದು ಏನೂ ಆಗಬಾರ್ದು ರೀ. ಚೆನ್ನಾಗಿ ಅಂತ ಕಲಸ್ಕೋಬೇಕು. ಇದು ಇಟ್ಟು ಬಿಡ್ತೀನಿ ರೀ ಚಂದ ಕಲಸ್ಕೊಂಡು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದೊಂದು ಚಿಕ್ಕದೊಂದು ಬಾಣಲಿ ತೊಗೊಂಡೀನಿ. ಹಾಗೆ ಇದೊಂದಂತ ಒಂದು ಬೌಲ್ ತೊಗೊಂಡೀನಿ. ಇದ್ರದಾಗ ಏನು ಸಾಬೂನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ, ಇದ್ರದಾಗಿಂದ ಹಾಯ್ಕೊತೀನಿ ನೋಡಿರಿ. ಹಾಯ್ಕೊಂಡು ನೀರಿಂದ ಇದ್ರ ಮೇಲಿಂದ ಇಟ್ಬಿಡ್ತೀನಿ ರೀ. ಸ್ವಲ್ಪ ಒಂದು ಸಣ್ಣದೊಂದು ಚಮಚ ತೊಗೊಂಡು ಹಿಂಗೆ ಇದು ಹಿಡ್ಕೊಂಡು ಈ ಥರ ಅಲ್ಲಿಂದ ಇದು ಮಾಡ್ಕೋಬೇಕು ನೋಡಿರಿ. ಒಂದೊಂದು ಒಂದು ಚಹಾ ಕುಡಿಯೋ ಕಪ್ಗಳು ತೊಗೊಂಡೀನಿ ರೀ. ಸ್ವಲ್ಪ ಒಂದೊಂದು ಸಾಬೂನು ಮಾಡೋದು ಇರ್ತದಲ್ಲ, ಅದೇನು ಇಲ್ಲ ಏನಿಲ್ಲ, ಚಹಾ ಕುಡಿಯೋ ಕಪ್ ಅದ. ಅದಕ್ಕೊಂದು ಸ್ವಲ್ಪ ಎಂದ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇಟ್ಕೋತೀನಿ. ಚೆನ್ನಾಗಿ ಕೈ ಕೈ ಆಡ್ಕೊತಾ ಇಂದ ಇರ್ಬೇಕು ನೋಡಿ. ಪೂರ ಫುಲ್ಲಿ ಗಂಟು ಏನು ಇರ್ತದೆ ನೋಡಿರಿ, ನಾವೆಲ್ಲ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೇವಲ್ಲ ರೀ, ಈ ಗಂಟು ಪೂರ ಕರಗಸ್ತಾನೆ ಅಂದ್ರೆ ಕೈ ಚಮಚಲಿಂದ ಅಂದ ಕೈ ಆಡಿಸ್ತಾ ಇರಬೇಕು. ಹಾಗೆ ನೋಡಿರಿ ಇದು, ಹಾಗೆ ನೋಡಿರಿ ವಿಟಮಿನ್ ಇ ಗೋಲಿ ರೀ, ಗೋಲಿ ತೊಗೊಂಡೀನಿ ಒಂದೆರಡು. ಸ್ವಲ್ಪ ಇದ್ರದಾಗಿಂದ ಇದು ಮಾಡಿಕೊಂಡು ಇದ್ರದಾಗಿಂದ ಹಾಕ್ಕೋತೀನಿ ನೋಡಿರಿ. ಬಾರೀಕ್ ಒಂದು ಸ್ವಲ್ಪ ಕೈಂಚಿನಿಂದ ಕಟ್ ಮಾಡ್ಕೊರಿ. ಕಟ್ ಮಾಡಿಕೊಂಡು ಜಾಸ್ತಿ ಇತ್ತಂದ್ರೆ ಒಂದು ಸ್ವಲ್ಪ ಒಂದು ಎರಡು ಮೂರು ಹಾಕ್ಕೊಂಡು ನಡೀತದೆ. ನಾ ಒಂದು ಎರಡೇ ಹಾಕ್ಕೊಳತ್ತೀನಿ. ಸ್ವಲ್ಪ ಚೆನ್ನಾಗಿ ಅಂದ್ರೆ ಕಲಸ್ಬೇಕು. ಇದನ್ನು ಚಂದ ಆಗ್ಲತ್ತ ನೋಡಿರಿ. ಎಲ್ಲ ಫುಲ್ ಕರಗ್ಯಾದ ನೋಡಿರಿ. ಇದು ಏನು ನಾವು ಮಾಡಿ ಇಟ್ಕೊಂಡಿನಿ ನೋಡಿರಿ ಪೇಸ್ಟು ಎಲ್ಲದು ಇದ್ರದಾಗಿಂದ ಹಾಕ್ಕೊತೀನಿ ನೋಡಿರಿ. ಎಲ್ಲ ಕಡೆ ಹೊಂದ್ಕೊಂಬಂಗಂದು ನೀಟಾಗಿ ಅಂದು ಕೈ ಆಡ್ಕೋಬೇಕು. ಫಾಸ್ಟ್ ಫಾಸ್ಟ್ ಮಾಡ್ಕೋಬೇಕಾಗ್ತದೆ. ಚಂದ ಎಲ್ಲ ಹೊಂದ್ಕೊಂತ ನೋಡಿರಿ. ಇದು ಏನು ನಾವು ಕಪ್ಪಿನಾಗ ಎಂದ ಇಟ್ಕೊಂಡಿದ್ದೇವಲ್ಲ ಎಣ್ಣೆ ಹಚ್ಚಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇದ್ರದಾಗಿಂದ ಎಲ್ಲ ಹಾಕ್ಕೊತೀನಿ ನೋಡಿರಿ. ಇದಕ್ಕೊಂದು ಸ್ವಲ್ಪ ಅಂದ ಆರ್ಲಾಕಂದ ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಹಾಗೆ ನೋಡಿರಿ, ಇದು ಅಮೃತ ಬಳ್ಳಿ ಅದ ರೀ. ಅಮೃತ ಬಳ್ಳಿ ನಿಮ್ಮ ಗಿಡ ಇಂದನೇ ಗೊತ್ತಿದ್ದಿರ್ಬೋದು, ಎಲ್ಲ ಸೇವನೆ ಮಾಡ್ತಾರಲ್ಲ, ಅದ್ರ ಬಳ್ಳಿ ಅದ ನೋಡಿ. ಅದ್ರ ಎಲೆಯಿಂದ ಕಡ್ಕೊಂಡು ಅಂತ ತೊಗೊಂಡು ಬಂದೀನಿ. ಈಗ ಇದ್ರದ್ದು ಇದ್ರದ್ದು ಏನು ಸಾಬೂನಿಂದ ಮಾಡಿ ತೋರಿಸ್ತೀನಿ ನೋಡಿರಿ, ಹೇಗೆ ಮಾಡಬೇಕು ಅಂಥೇಳಿ ಈಗ ಮುಂದೆ ನೋಡಿರಿ. ಇದು ಸೆಟ್ ಆಗಲಿ ರೀ, ಇದು ತುಳಸಿ ಸಾಬೂನು.
ಈ ಅಮೃತ ಬಳ್ಳಿಲಿಂದ ಏನದ ಹೊಟ್ಟೆಗಂದ ಸೇವನೆ ಮಾಡ್ತಾರೆ, ನಾನಾ ಥರದ ಕಾಯಿಲೆಗಳೆಲ್ಲ ಏನದ ವಾಸಿವಾಗ್ತಾವಂತ ಆಗ್ತಾವೆ. ಇದರ್ಲಿಂದ ಏನದ ಭಾಳ ಅಂದ ಚರ್ಮಕ್ಕಾಗಲಿ ಮುಖಕ್ಕಾಗಲಿ ಎಲ್ಲಕ್ಕೆ ಚಂದಿಂದ ಬೆನಿಫಿಟ್ ಅದ ನೋಡಿರಿ. ಇದು ಸಣ್ಣ ಏನದ ಇದನ್ನು ರುಬ್ಕೋತೀನಿ ನೋಡಿರಿ. ಬಾರಿಕೆ ಎಷ್ಟಾಯ್ತು ಅಷ್ಟಂದ ಬಾರಿಕಂದ ಕುಟ್ಕೋಬೇಕು ನೋಡಿರಿ. ಇಷ್ಟಂದು ಬಾರಿಕಂದ ಸಣ್ಣ ಏನದ ಆದಷ್ಟು ಮಿಕ್ಸಿದಾಗ ಅಂದ್ರೆ ಹಾಕ್ಕೊಂಡಿಲ್ಲ ಏನಿಲ್ಲ, ಇಷ್ಟು ಗಟ್ಟಿ ಅಂದ್ರೆ ತೆಕ್ಕೊಂಡೆ ನೋಡಿರಿ. ಹಾಗೆ ಇದು ಸಾಬೂನು ಏನದ ನೋಡಿರಿ, ಪಿಯರ್ ಸಾಬೂನು ಬಾರಿಕಂದ ಕಟ್ ಮಾಡಿ ಇಟ್ಕೊಂಡೀನಿ ಸಣ್ಣ ಸಣ್ಣ ಪೀಸು. ಇದ್ರದಾನು ಒಂದು ಒಂದು ವಿಟಮಿನ್ ಇ ಗೋಲಿ ಅನ್ನೋದು ಹಾಕಿ ಹಾಕ್ತೀನಿ. ಒಂದು ಹಾಕ್ರಿ ಅಥವಾ ಎರಡು ಹಾಕ್ರಿ, ನಾ ಎರಡು ಹಾಕ್ಕೊಂಡೀನಿ. ಸ್ವಲ್ಪ ಚೆನ್ನಾಗಿ ಅಂದ ಕಲಸ್ರಿ. ಹಾಗೆ ನೋಡಿ ಇದ್ರದಾಗ ಒಂದು ಸ್ವಲ್ಪ ಅರಿಶಿಣ ಸ್ವಲ್ಪ ಹಾಕ್ಲತ್ತೀನಿ. ಸ್ವಲ್ಪ ಚೆನ್ನಾಗಿ ಅಂದ್ರೆ ಇದನ್ನು ಕಲಸ್ಕೊತೀನಿ. ಒಂದು ಚಿಕ್ಕದಂತ ಕಡಾಯಿ ಇಟ್ಕೊಂಡೀನಿ ನೋಡಿರಿ ಒಲೆ ಮೇಲೆ. ಇದೇನು ಸಾಬೂನು ಪಿಯರ್ ಸಾಬೂನು ಕಟ್ ಮಾಡಿ ಇಟ್ಕೊಂಡಿನವಲ್ಲ ಮ್ಯಾಲಿಂದ ಇಟ್ಕೊಂಡು ಸ್ವಲ್ಪ ಸಾವಕಾಶಿ ಹಿಂಗೊಂದು ಚಿಮ್ಟಿಗೆ ಹಿಡ್ಕೊರಿ, ಥರಲಿಂದ ಏನದ ಮಾಡ್ಕೊರಿ. ಅಮೃತ ಬಳ್ಳಿ ಅಂದ್ರೆ ಅಮೃತ ಬಳ್ಳಿನೇ ಇರ್ತದೆ ನೋಡಿರಿ. ಇದು ರಸ ಅಂತೂ ಮಸ್ಟ್ ಹೊಟ್ಟೆ ಸೇವನೆ ಮಾಡ್ಲಕ್ಕ ಅದು ಭಾಳ ಚೆನ್ನಾಗಿರ್ತದೆ. ಅಮೃತ ಬಳ್ಳಿ ಅಂದ್ರೆ ಅಮೃತ ಬಳ್ಳಿ ರಸ ಅಮೃತ ಸಮಾನೇ ಇರ್ತದೆ. ಇದನ್ನು ಚರ್ಮಕ್ಕೆ ಇದಕ್ಕೆ ಹೆಲ್ತಿಗೂ ಎಲ್ಲ ಸ್ವಲ್ಪ ಎಂದ ಚಂದ ಸೌಂದರ್ಯ ಚಂದ ಇದಾಗ್ತದೆ, ಚಂದ ಆಗ್ತದೆ. ಬಟ್ ವಯಸ್ಸಾದವ್ರಿಗೆ ಏನು ಇದು ಆಗಲ್ಲ ಏನಿಲ್ಲ. ಸ್ವಲ್ಪ ಅಂದ್ರೆ ಹೆಂಗಿದ್ದವ್ರಿಗೆ ಅಂತ ಭಾರಿ ಅಪ್ಲೈ ಆಗ್ತದೆ, ಕಾಲೇಜ್ ಹುಡುಗರಿಗೆ ಅವರಿಗೆ ಅಂದ್ರೆ. ನೀವು ಮನೇಲಿ ಇದಕ್ಕೇನು ಜಾಸ್ತಿ ಏನು ಖರ್ಚು ಹತ್ತಲ್ಲ ಏನಿಲ್ಲ, ದುಡ್ಡು ಕೊಟ್ಟು ತರೋದಿಲ್ಲ ಏನಿಲ್ಲ. ಮನೆಯಲ್ಲೇ ನ್ಯಾಚುರಲ್ ಅಂತ ಮಾಡಿರಿ. ಈ ಬ್ಯಾಸ್ಗೆದಿಂದ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಮಳೆಗಾಲದಿಂದ ಎಲ್ಲ ಏನಾದ್ರು ಸ ಯೂಸ್ ಮಾಡ್ಲಕ್ಕೂ ಬರ್ತದೆ. ಇದು ಆಗ್ಯದ ನೋಡಿರಿ, ಎಲ್ಲ ಚಂದ ಕರಗ್ಯದ. ಇದು ಏನು ಕಲಸೆಲ್ಲ ಇಟ್ಕೊಂಡಿನಲ್ಲ ಇದ್ರದ್ದು ಹಾಕಿ ಚೆನ್ನಾಗಿ ಅಂತ ಕಲಸ್ಬಿಡ್ತೇನೆ ನೋಡಿರಿ. ಹಾಗೆ ನೋಡಿರಿ ಇದ್ರದಾಗ ಒಂದು ಚೂರೇ ಚೂರು ಸ್ವಲ್ಪ ಕೇಸರಿ ದಳ ಎಂದ ಹಾಕ್ಕೊಲತ್ತೀನಿ ನೋಡಿರಿ. ಒಂದು ಸ್ವಲ್ಪ ಹಲ್ಕ್ ಹಾಕ್ಕೊಂಡು ಚಮಚಲಿಂದ ಸ್ವಲ್ಪ ಚೆನ್ನಾಗಿ ಅನ್ನೋದು ಇದು ಮಾಡ್ಕೊತೀನಿ ರೀ. ಅದು ನೋಡಿರಿ ಈಗ ಒಂದು ನಿಮಿಷ ಹೆಂಗಂದ್ರೆ ಗ್ಯಾಸ್ ಆಫ್ ಮಾಡ್ತೀನಿ. ಹಾಗೆ ನೋಡಿರಿ ಬಟ್ಲಿಗೆ ಅನ್ನೋದು ಎಲ್ಲ ಪ್ಲಾಸ್ಟಿಕ್ ಬಟ್ಟಲವ, ಇದಕ್ಕೆಂದ ಸ್ವಲ್ಪ ಎಂದ ಕೊಬ್ಬರಿ ಎಣ್ಣೆ ಅಂತ ಹಚ್ಕೊಂಡು ಇಟ್ಕೊಂಡೀನಿ. ಯಾವುದೇ ಹಚ್ಕೊರಿ, ಒಂದು ಸ್ವಲ್ಪ ಅಂದ ಕೊಬ್ಬರಿ ಎಣ್ಣೆ ಹಚ್ಕೊಂಡೀನಿ ಪ್ಲಾಸ್ಟಿಕ್ ಬಟ್ಲಿಗೆ. ಆಗುತ್ತೆ ನೋಡಿರಿ. ಇದ್ರಾಗ ಅಂತ ಈ ಕಪ್ಪಿನಾಗ ಏನಂದ್ರೆ ಎಲ್ಲ ಹಾಕ್ಕೊತೀನಿ ನೋಡಿರಿ. ಬೇಕಾದರೆ ಸಾಬೂನು ಮಾಡೋದು ಅದನ್ನು ಇದನ್ನು ಇರ್ತದೆ ರೀ, ಅದು ನಂಬಲ್ಲಿ ಇಲ್ಲ. ಹಾಗೆ ಅಂದು ಕಪ್ಪಿನಾಗಿಂದ ಹಾಕ್ಕೊಲತ್ತೀನಿ ರೀ. ಒಂದು ಅರ್ಧ ತಾಸು ಅಂತ ಸೆಟ್ ಆಗಲಿ ರೀ.
ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದು ಅರ್ಧ ತಾಸು ಅಂತ ಸೆಟ್ ಆಯ್ತು ನೋಡಿರಿ. ಇದು ಯಾವುದದ ಅಂದ್ರೆ ತುಳಸಿದದ ನೋಡಿರಿ. ಈ ಥರಲಿಂದ ವೇ ಎಂದು ತಪ್ಪೆ ಹರ್ಕೊಂಡೇನಂದ್ರೆ ತೆಕ್ಕೋತೀನಿ ನೋಡಿರಿ. ಮನೆಯಲ್ಲೇ ಶುದ್ಧವಾದ ಅನ್ನೋದು ಯಾರು ಬೇಕಾದ್ರೂ ಹಚ್ಕೋಬೋದು, ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ. ನೀವು ಬೇಕಾದ್ರೆ ಅದು ಇದು ಸಾಬಂದು ಇರ್ತದಲ್ಲ, ಅದನ್ನು ಮಾಡ್ಬೋದು. ಹಾಗೆ ಇದು ಅಮೃತ ಬಳ್ಳಿದದ ನೋಡಿರಿ. ಇದನ್ನು ಒಂದು ಒಂದು ತಾಸು ಹಂಗಂದ್ರೆ ಸೆಟ್ ಮಾಡ್ಲಾಕ ಬಿಟ್ಟು ನೀವು ಬೇಕಾದರೆ ಫ್ರಿಜ್ನಾಗೂ ಇಡ್ಬೋದು. ಈ ರೀತಿ ಮನೆಯಲ್ಲಿಂದ ತಯಾರು ಮಾಡಿ ಈ ರೀತಿಲಿಂದ ಮಾಡಿ ನೀವು ಮನೆಯಲ್ಲಿಂದ ಯೂಸ್ ಮಾಡಿರಿ. ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನೋಡಿರಿ, ಇದು ಹಚ್ಕೊಂಡು ತೋರಿಸ್ತೀನಿ ನೋಡಿರಿ ನಿಮ್ಗೆ. ನೋಡಿರಿ, ಇಲ್ಲಿ ಯೂಸ್ ಮಾಡಿ ಏನದ ಹಚ್ಕೊಂಡು ತೋರಿಸ್ತೀನಿ ನೋಡಿರಿ. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಮುಖಕ್ಕೆ, ಕೈಗೆ ಎಲ್ಲ ಕಡೆ ಅಂತ ಹಚ್ಕೊಂಡು ಅಂದ್ರೆ ಇದು ಮಾಡ್ಬೋದು ನೋಡಿರಿ. ನ್ಯಾಚುರಲ್ ಮನೆಯಲ್ಲಿಂದ ಸಾಬೂನು ರೆಡಿ. ತುಳಸಿದು, ಆಮೇಲೆ ಅಮೃತ ಬಳ್ಳಿದು. ನೋಡಿದ್ರೆಲ್ಲ ಸಾಬೂನು ಮನೆಯಲ್ಲಿಂದ ಎಷ್ಟು ಸುಲಭವಾಗಿ ಅಂದ ಮಾಡೋದು, ತಯಾರು ಮಾಡೋದು. ಈ ಸಾಬೂನು ಮಾಡೋದಂದ್ರೆ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಭೇಟಿ ಆಗಾರಿ. Thank you, bye bye.